ಅತ್ಯಂತ ಹೆಚ್ಚು ಲೀಡ್ ಕೊಟ್ಟು ನನ್ನ ನಾಲ್ಕು ಜಿಲ್ಲೆ ಮತದಾರ ಪ್ರಭುಗಳು ನಮ್ಮ ನನಗೆ ಮಾರ್ಗದರ್ಶಿಯಾಗಿ ನಮ್ಮ ನಾಯಕರಾದ G T Deve Gowda G T ದೇವೇಗೌಡರು ಮತ್ತು ನಮ್ಮ ನಾಯಕರಾದ ಶಾರಾ ಮಹೇಶ್ ಅಣ್ಣವರು ಇವರಿಬ್ಬರು ಹೋರಾಟ ಕೊಟ್ಟು ನಾಲ್ಕು ಜಿಲ್ಲೆ ಮೈಸೂರು, ಮಂಡ್ಯ, ಹಾಸನ್, ಚಾಮರಾಜನಗರ ನಾಲ್ಕು ಜಿಲ್ಲೆ ನಾಲ್ಕು ಬಾರಿ ಗೆದ್ದಿದ್ದ ಒಬ್ಬರು ವಿಧಾನ ಪರಿಷತ್ ಸದಸ್ಯರ ಮೇಲೆ ನನ್ನ ನಿಲ್ಲಿಸಿ ಅತ್ಯಂತ ಬಹುಮತದಿಂದ ನನ್ನ ಗೆಲ್ಲಿಸಿದ್ದಾರೆ. ನಾಲ್ಕು ಜಿಲ್ಲೆಯ ಮತದಾರರಿಗೆ ನಾನು ಅವರ ಕೈ ಮುಗಿ ಅವರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆರು ವರ್ಷದಲ್ಲಿ ಅವ್ರು ಏನೇ ಕೆಲಸ ತರಲಿ ನಾನು ನನ್ನ ಶಕ್ತಿ ಮೀರಿ ವಿಧಾನ ಪರಿಷತ್ತಲ್ಲಿ ಹೋರಾಟ ಕೊಡ್ತೀನಿ, ಅವ್ರ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಅತ್ಯಂತ ಗೌರವದಿಂದ ನಾನು ಅವ್ರ ಕೆಲಸ ಮಾಡಿಕೊಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಿಸ್ತೀನಿ ಸರ್. ಸರ್, ಅಧಿಕಾರ ಅನ್ನೋದು ಯಾರಿಗೂ ಶಾಶ್ವತ ಇಲ್ಲ ಸರ್. ನೀರು ನೀರಿದ್ದಂಗೆ ಇದು, ಹರಿಯೋ ನೀರಿದ್ದಂಗೆ ಇದು. ಸರಿ, ಅಧಿಕಾರ ಯಾರಿಗೂ ಸುಧಾ ಶಾಶ್ವತ ಇಲ್ಲ ಈ ಭೂಮಿ ಮೇಲೆ, ಈ ನೆಲದ ಭೂಮಿ ಮೇಲೆ ಯಾರಿಗೂ ಸುಧಾ ಇಲ್ಲ. ನಾವೆಲ್ಲ ಭಾರಿ ಸಣ್ಣ ಕೆಲಸ ಮಾಡ್ಕೊಂಡು ಇವತ್ತು ಇಲ್ಲಿ ತಲುಪಿದ್ದೀವಿ, ಇಲ್ಲಿವರೆಗೂ ತಲುಪಿದ್ದೀವಿ. ಸಣ್ಣ ಮಟ್ಟದಲ್ಲಿ ಕೆಲಸ ಮಾಡ್ಕೊಂಡು ನಾನೊಬ್ಬ ಗೌರ್ಮೆಂಟ್ ಕಾರ್ಖಾನೆ ವಿಕ್ರಾಂತಲ್ಲಿ ಕೆಲಸ ಮಾಡ್ಕೊಂಡು ವಿಧಾನ ಪರಿಷತ್ ಸದಸ್ಯನಾಗಿ ನನ್ನ ಗೌರವದಿಂದ ಮಾಡಿದ್ದಾರೆ. ಅತ್ಯಂತ ಗೌರವದಿಂದ ನಾನು ಅವ್ರಿಗೆ ಕೆಲಸ ಮಾಡ್ತೀನಿ ಸರ್. ನಾನು ಯಾವುದೇ ಹಮ್ಮು ಅಹಮ್ಮು ಯಾವತ್ತೂ ಕೊಡಲ್ಲ ಸರ್. ಸರ್, ನಾನು ಈಗ ಕಳೆದ ಒಂದು ತಿಂಗಳಿಂದ ನಾನು ವಿಧಾನ ಪರಿಷತ್ಗೆ ಹೋಗಿದ್ದೀನಿ. ನಾನು ನಾಲ್ಕು ಜಿಲ್ಲೆ ಎಲ್ಲ ತಾಲೂಕು ಅಧ್ಯಕ್ಷರನ್ನ, ಜಿಲ್ಲಾಧ್ಯಕ್ಷರು ಕರೆದು ಏನೇನು ಸಮಸ್ಯೆ ಇದೆ ಅಂತ ಪಟ್ಟು ನಾನು ತಿಳ್ಕೊತೀನಿ ಸರ್. ನನಗೊಂದು ಸ್ವಲ್ಪ ಕಾಲಾವಕಾಶ ಬೇಕಿದೆ ಸರ್. ಅದೆಲ್ಲ
ಶಿಕ್ಷಕರ ಜೊತೆ ಮಾತಾಡಿದ್ರೆ ಸರ್?
ಎಲ್ಲ ಮಾತಾಡ್ತಾ ಇದ್ದೀನಿ ಸರ್, ಫುಲ್ ಮಾತಾಡ್ತಾ ಇದ್ದೀನಿ.
ಸರಿ sir,
Thank you, thank you sir.
ಆಗಿದ್ರು. ನೂತನವಾಗಿ ಇದೀಗ ತಾನೇ ಒಂದು ತಿಂಗಳ ಹಿಂದೆ ಅವರು ಆಯ್ಕೆಯಾಗಿದ್ದಾರೆ. ಅವರು ಪ್ರತಿ ವರ್ಷದಂತೆ ಅವರ ಹುಟ್ಟುಹಬ್ಬನ ಈ ಸಮಾಜದಲ್ಲಿ ಕಟ್ಟಕಡೆಯಲ್ಲಿ ಇರತಕ್ಕಂಥ ವ್ಯಕ್ತಿಗೂ ಕೂಡ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ನಮ್ಮ ಭಾಗದಲ್ಲಿ ಇರುವಂತ ಪೌರ ಕಾರ್ಮಿಕ ಬಂಧುಗಳಿಗೆ ಅವರಿಗೆ ಬಟ್ಟೆ ವಿತರಿಸೋದಾಗ್ಬೋದು, ದಿನಸಿ ಪದಾರ್ಥಗಳನ್ನು ವಿತರಿಸೋದಾಗ್ಬೋದು, ಮತ್ತೆ ಊಟ ಕೊಡುವಂತ ವ್ಯವಸ್ಥೆ, ಇದೆಲ್ಲದರ ಜೊತೆಗೆ ಬಡ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವ್ರ ಹತ್ರ ಇನ್ನೊಂದು ಬಂದಂತವ್ರಿಗೆ ಸಾಲ ಶುಲ್ಕವನ್ನು ಕಟ್ಟುವಂಥದ್ದು, ಕೆಲವು ಜನಗಳಿಗೆ ಅವ್ರು ಏನು ದೈಹಿಕವಾಗಿ ತೊಂದರೆ ಇರ್ತದೆ, ಅನಾರೋಗ್ಯಕ್ಕೀಡಾಗಿರ್ತಾರೆ, ಅಂಥವ್ರಿಗೂ ಕೂಡ ಸಹಾಯ ಮಾಡುವ ನಿಟ್ಟಿನಲ್ಲಿ ಅವರು ಹಿಂದಿನಿಂದ ಮಾಡ್ಕೊಂಡು ಬರ್ತಾ ಇದ್ರು. ಇವತ್ತು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅವರ ಅಭಿಮಾನಿಗಳು ಮತ್ತೆ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿಯ ಎಲ್ಲ ನಾಯಕರುಗಳು ಕೂಡ ಅವ್ರಿಗೆ ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡ್ಲಿ ಅಂತೇಳಿ ಎಲ್ಲರೂ ಕೂಡ ಬಂದು ಅಭಿನಂದಿಸಿದೀವಿ. ಮುಂದಿನ ದಿನಗಳಲ್ಲಿ ಏನು ಈಗ ಅವರಿಗೆ ಮುಂದಿನ ಆರು ವರ್ಷ ಒಂದು ವಿಧಾನ ಪರಿಷತ್ ಕಾಲಾವಧಿ ಇದೆ, ಅದರಲ್ಲಿ ಇನ್ನೂ ಹೆಚ್ಚಿನ ಕೆಲಸನ ಈ ಒಂದು ಭಾಗಕ್ಕೆ ಮತ್ತೆ ಅವರು ಈಗ ಮತ ಕೊಟ್ಟಿರುವಂತ ಎಲ್ಲ ಶಿಕ್ಷಕ ಬಂಧುಗಳಿಗೆ ಮತ್ತೆ J D S B J P ಕಾರ್ಯಕರ್ತ ಬಂಧುಗಳ ಕೆಲಸನ ಮಾಡ್ಲಿ ಅಂತ ಚಾಮುಂಡೇಶ್ವರಿ ಆಯುರಾರೋಗ್ಯ ಕೊಡ್ಲಿ ಅಂತ ನಾನು ಈ ಮೂಲಕ ಅಭಿನಂದನೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. Thank you thank you.
ಬನ್ನಿ ನಮ್ಮ ಅಣ್ಣ ಕೊಡುವ.
ಜಾಸ್ತಿ.